ಗೀತಾ ಮಹಾತ್ಮೆ. ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ. ಎಲೈ ಅರ್ಜುನನೇ, ನನ್ನ ಜನ್ಮ ಮತ್ತು ಚಟುವಟಿಕೆಗಳ ದೈವಿಕ ಸ್ವರೂಪವನ್ನು ಅರ್ಥ ಮಾಡಿಕೊಂಡವರು ದೇಹವನ್ನು ತೊರೆದ ನಂತರ ಮತ್ತೆ ಜನ್ಮ ತಾಳಬೇಕಾಗಿಲ್ಲ. ಯಾಕೆಂದರೆ ಅವರು ನನ್ನ ಶಾಶ್ವತ ನಿವಾಸಕ್ಕೆ ಬರುತ್ತಾರೆ. ಭಗವಂತನ ನಿವಾಸವನ್ನು ಸೇರುವುದು ಅಷ್ಟು ಸುಲಭವಲ್ಲ ಎಂಬುದು ಹೆಚ್ಚಿನವರ ಅಭಿಪ್ರಾಯ. ಆದರೆ ಭಗವಂತ ಬಹಳ ಸುಲಭವಾಗಿ ತನ್ನನ್ನು ಸೇರುವ ಮಾರ್ಗವನ್ನು ಇಲ್ಲಿ ಹೇಳುತ್ತಿದ್ದಾನೆ. ಭಗವಂತನ ಸಂಪೂರ್ಣ ಕಾರ್ಯ, ಕಾರಣ, ನಿಯಮ, ಅವತಾರಗಳ ಅಧ್ಯಯನ ಮತ್ತು ಆತನ ದೈವಿ ಶಕ್ತಿಯನ್ನು ಅರ್ಥ ಮಾಡಿಕೊಂಡಾಗ ಈ ಜಗತ್ತಿನ ಸಕಲವನ್ನೂ ಆವರಿಸಿ ಎಲ್ಲವನ್ನೂ ತನ್ನೊಳಗೆ ಇಟ್ಟುಕೊಂಡು ಜಗತ್ತಿನ ಚಲನೆಗೆ ವಿವಿಧ ರೂಪಗಳನ್ನು ತೋರಿಸುತ್ತಾ ತನ್ನ ಕಾರ್ಯಕಾರಣಗಳು ಬೇರೆ ಏನೋ ಇವೆ ಎನ್ನುವ ಭ್ರಮೆಯನ್ನು ಸೃಷ್ಟಿಸಿದ್ದಾನೆ ಭಗವಂತ. ಜಗತ್ತಿಗೆ ಆಧಾರನಾದ, ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣನಾದ ತನ್ನನ್ನು ತಿಳಿದರೆ ಸಾಕು, ತನ್ನ ನಿವಾಸವನ್ನು ಸೇರಬಹುದು ಎನ್ನುತ್ತಾನೆ ಭಗವಂತ. ಕೇವಲ ಭಗವಂತನನ್ನು ತಿಳಿದರೆ ಸಾಕೆ? ಮತ್ತೇಕೆ ಈ ಆಚರಣೆ, ಸಂಪ್ರದಾಯ, ಕಟ್ಟುಪಾಡುಗಳು, ಭಜನೆ, ಕೀರ್ತನೆ, ಪೂಜೆ, ಉಪವಾಸಗಳು? ಗೊಂದಲ ಸಹಜ. ಭಗವಂತನನ್ನು ತಿಳಿಯುವುದು ಅಷ್ಟು ಸುಲಭವಾಗಿದ್ದಿದ್ದರೆ ಈ ಭೂಮಿಯಲ್ಲಿ ಜೀವಜಂತುಗಳು ಕಣ್ಣಿಗೆ ಕಾಣುವುದು ಕಷ್ಟವಾಗಿರುತ್ತಿತ್ತು. ಬೆಳಕಿನ ವೇಗದಲ್ಲಿ ಬಂದು ಅದೇ ವೇಗದಲ್ಲೇ ಪರಮಾತ್ಮನನ್ನು ಸೇರುತ್ತಿದ್ದರು. ಜನುಮ ಜನುಮಗಳ ಕರ್ಮದ ಫಲದಿಂದ ಮಳೆಗಾಲದ ಸಮಯದಲ್ಲಿ ಕಪ್ಪುಗೂಡಿದ ಮೋಡದ ಮರೆಯಲ್ಲಿ ಎಲ್ಲೋ ಇಣುಕಿ ಬರುವ ಸೂರ್ಯನಂತೆ ಲಕ್ಷೋಪಲಕ್ಷ ಜನ್ಮದಲ್ಲಿ ಸಣ್ಣ ಅರಿವಿನ ಮೂಲಕ ಒಂದು ಬಾರಿ ಶ್ರೀಹರಿಯ ಬೆಳಕು ಹೃದಯಾಕಾಶದಲ್ಲಿ ಮಿನುಗಬಹುದು. ಮಿನುಗಿದ ಆ ಬೆಳಕನ್ನು ಸೇರುವ ಪ್ರಯತ್ನಕ್ಕೆ ಪೂರಕವೇ ಪೂಜೆ, ಭಜನೆ, ಕೀರ್ತನೆ, ಧ್ಯಾನಾದಿ ವಿವಿಧ ಆಚರಣೆಗಳು, ಒಂದಿಷ್ಟು ಕಟ್ಟುಪಾಡುಗಳು, ಸಂಪ್ರದಾಯಗಳು ಹಾಗೂ ಆಚಾರ ವಿಚಾರಗಳು. ಮನುಷ್ಯ ತನ್ನ ಶಕ್ತಿಯನ್ನೇ ಆರಾಧಿಸಿ ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇಟ್ಟು ಭಕ್ತಿಯಿಂದ ಶಕ್ತಿಯನ್ನು ಹೆಚ್ಚಿಸುತ್ತಾ ಶಂಕೆಯಿಲ್ಲದೆ ನಂಬಿಕೆಯಿಂದ ಜೀವನವನ್ನು ನಡೆಸಿ ಭಗವಂತನನ್ನು ನೈಜವಾಗಿ ತಿಳಿದರೆ ಸಾಕು. ಆಕಾಶಾತ್ ಪತಿತಂತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿ ಗಚ್ಚತಿ.
ಎಂಬ ಹಾಗೆ ಆಕಾಶದಿಂದ ಹನಿ ಹನಿಯಾಗಿ ಬಿದ್ದ ನೀರು ಏಕವಾಗಿ ನದಿಯಾಗಿ ನಿಶ್ಚಿಂತೆಯಿಂದ ಹರಿದು ಸಾಗರ ಸೇರಿ ಸಾಗರವೇ ಆಗುವಂತೆ ಭೂಮಿಗೆ ಬೇರೆ ಬೇರೆಯಾಗಿ ಬಂದ ಪ್ರತಿಯೊಬ್ಬರೂ ಸಮಾಜದಲ್ಲಿ ಒಂದಾಗಿ ಪರಸ್ಪರ ಪರಮ ಪ್ರೀತಿಯಿಂದ ಭಕ್ತಿ, ದಯೆ, ಕರುಣೆಗಳಿಂದ ಸೇವೆ, ಪೂಜೆ, ಸಹಾಯದಾನ, ಸಹಕಾರಗಳಿಂದ ಒಂದಾಗಿ ಜಪಿಸುತ್ತಾ ಜಪಿಸುತ್ತಾ ಜಪಿಸಿದ ಭಗವಂತನ ರೂಪವೇ ತಾನಾಗಿ ಭಗವಂತನಲ್ಲಿ ಲೀನವಾಗುತ್ತಾರೆ. ಹೀಗೆ ತನ್ನನ್ನು ತಿಳಿದವರು ತನ್ನಲ್ಲಿ ಒಂದಾಗಿ ಮುಂದೆ ಜನ್ಮ ಮರಣ ಚಕ್ರದಿಂದ ಮುಕ್ತಿ ಹೊಂದುತ್ತಾರೆ ಎನ್ನುತ್ತಿದ್ದಾನೆ ಭಗವಂತ. ಹರಿ ಓಂ.